ಸಚಿವರಾಗಬೇಕು ಎನ್ನುವುದು ಎಲ್ಲರಲ್ಲಿಯೂ ಆಸೆ ಇರುತ್ತೆ. ಸಚಿವ ಸಂಪುಟ ವಿಸ್ತರಣೆ ಅಧಿವೇಶನದ ಬಳಿಕ ಆಗಬಹುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಂಗಳವಾರ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುಡಾ ಪ್ರಕರಣದಲ್ಲಿ ಮುಜುಗರ ತಂದ ಸಚಿವರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸಚಿವ ಸಂಪುಟ ಬದಲಾವಣೆಯನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಎಂದರು.
ಅದು ಕಾನೂನು ತಗೊಂಬನ್ನಿ ಸರ್, ಭಾಳ ಮಂದಿಗೆ ಅನ್ಯಾಯ ಆಗಿದೆ.
ಇಲ್ಲ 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 ಅವ್ರದೇ ಅಂತ ಕೊಟ್ಟವ್ರದೇ ತಪ್ಪಲ್ಲ. ಇವ್ರು ಲೀಗಲ್ ಆಗಿ ಹೋಗಿ ತೊಗೊಂಡಾರ. ಆ ಮಿಡ್ಲ ಲೇಡಿ ಇದ್ದಾಕಿ ಇದು ಫ್ರೀ, ನಿಮಗರ್ಧ ನಮಗರ್ಧ ಅಂತ ಹೇಳಿ ಕೊಡ್ಸ್ಯಾಳ ಅವ್ರಿಗೆ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬುದು ಬರೋದೇ ಸಮಸ್ಯೆ ಐತ್ರದ.
ಬರೀ ಒಬ್ರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕಾಗಿದೆ.
ಮೂರ್ ಸಾವಿರ ಜನ ಅದಾರ.
ನಿಮ್ ಕ್ಷೇತ್ರ ಅಂದ್ರೆ ಮೂರ್ ಸಾವಿರ ಸರ್ ಮತ್ತೆ.
ಇಲ್ಲ ಇಲ್ಲ, ಎಲ್ಲ ಕುಡಿಯ ಮೂರ್ ಸಾವಿರ ಏನೋ ಅಂತಾರ.
ಅಲ್ಲ ಸರ್, ಅದು ಪಲ್ಪು ಮತ್ತು ಅದು ಇನ್ನೊಂದು ಎರಡು ನಾಲ್ಕೈದು ಬೇರೆ ಬೇರೆ ಇದಾವೆ. ಆಲ್ರೆಡಿ ಕೇಂದ್ರ ಸರ್ಕಾರ ಅವರು ಪ್ರಾಪರ್ಟಿ ಮುಟ್ಟುಗೋಲು ಹಾಕೊಂಡಿದೆ, ಸೇಲ್ ಮಾಡ್ತಾ ಇಲ್ಲ, ಸೇಲ್ ಮಾಡಿ ಇವ್ರು ಕೊಡ್ತಾ ಇಲ್ಲ. ಅವು ಒಂದು ಒಂದೊಂದು ನಲ್ವತ್ತು ಸಾವಿರ ಜನ ಕೂಡಿ ಚೆನ್ನಮ್ಮ ಸರ್ಕಲ್.
ಅದು ಬೇರೆ, ಅದು ಹೋಯ್ತೈತಿ ಹೊಸಾದ್ರಿ. ಈಗಿನ ಇದು ಹೊಸಾದ್ರಿ, ಅದು ಬೇರೆ. ನೀವು ಹೇಳೋ ಹಳೇದಕ್ಕೆ
ಈಗ ಈ ಈ ಮೈಕ್ರೋ ಫೈನಾನ್ಸ್ ಹೆಂಗಾಗಿದೆ ಅಂತ, ಪಾಪ ಮುಗ್ಧ ಮಹಿಳೆಯರು ಒಂದ್ ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ ಐವತ್ ಸಾವಿರ ಹೊಳ್ಳಿ ಕೊಡ್ರಿ ಅಂತ ಹೇಳಿ, ಪಾಪ ಅವ್ರಿಗೆ ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಈಗ ಬಂತು. ಈ ರೀತಿ ವಂಚನೆ ಆಗಿದೆ.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರಿಗೆ. ಇಪ್ಪತ್ತೈದು ಸಾವಿರ ನಿಮಗೂ, ಇಪ್ಪತ್ತೈದು ನಮಗೂ, ತುಂಬಂಗಿಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡ್ಬಿಟ್ಟು ತೊಗೊಂಡಾರ.
ಫಿಫ್ಟಿ ಫಿಫ್ಟಿ ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೋಗಿಲ್ಲ.
ಈ ರೀತಿ
ಮತ್ತೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ಸರ್, ನೀವು
ಈಗ ಇಲ್ಲಿ ಬರೀ ಐವತ್ತಾರು ಮೂರು ಲಕ್ಷ.
ಐವತ್ತು ಸಾವಿರ ಈಗ ತೊಗೊಂಡಾರ, ಐವತ್ತು ಸಾವಿರ ಎಲ್ಲರೂ ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ನಾ ಅವ್ರು ಹೇಳೋ ಪ್ರಕಾರ ಒಂದ್ ಮೂರ್ ಸಾವಿರ ಅಂತಾರೆ. ಇದು ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ ನಾಲ್ಕೈದು ನೂರು ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಏನ್ ಕೇಸುಗಳಾಗಿದೆ?
ಕೇಸ್ ನಿನ್ನ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಅವಳ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಗೈತಿ. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮನೆ. ಮತ್ತೆ ಮತ್ತೆ ಮಣ್ಣಿಗೆ ಸೀರಿಯಸ್ ಆಗ್ಬಾರ್ದು, ಪೊಲೀಸರು ಅವ್ರು ಹಿಡ್ಕೊಂಡ್ ಬಂದ್ ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ ಸರ್.
ಎಲ್ಲ ಬಿಡೋರು ಫ್ರೀ ಅನ್ನತ್ಲೆ ಮಾಡ್ಯಾರ ಅವ್ರು. ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬದ್ ಮಾತ್ರ ಅದ ನೋಟ್ಸ್ ಕೊಟ್ಟಾರ.
ಸರ್, ರಾಜ್ಯ ರಾಜಕಾರಣದಲ್ಲಿ ತಾವು ಸಹ ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ಒಂದು ಆಸೆ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ತಾವು ಹೇಳಿಕೆ ಕೊಟ್ಟಿದ್ರಿ.
ಹೇಳ. ಹ್ಮ್ ಯಾವಾಗ ರೀ, ಯಾವಾಗ ಆಗ್ತದೆ ಅಂತ ಹೇಳಿದ್ರು?
ಅದಕ್ಕೆ ಏನು ಅದನ್ನು ಅಂತಿಮ ಏನ್ ಸರ್?
ಯಾವಾಗ ನಾವು ಆಗೋದು ಯಾವಾಗ?
ಅಲ್ಲ, ಆಗ್ಲೇ ತಮ್ಮದು ಆಸೆ ಅದೇ ಅಂದೆ.
ಅಲ್ಲ, ಆಗುದ್ ನಾವ್ ಈಗೇನ್ ಕ್ಲೇಮ್ ಇಲ್ಲ, ಈ ಈ ಅವಧಿ ಕ್ಲೇಮ್ ಇಲ್ಲ ಅಂತ ಹೇಳೋಲ್ಲ ಮತ್ತಿಲ್ಲ.
ಇಲ್ಲ, ಚಿಕ್ಕೋ ಚಿಕ್ಕೋಡಿಯಾಗ ಟೆಸ್ಟ್ ಸೀರೀಸ್ ಮುಗೀತು, ಗೆದ್ರಿ. ಆಮೇಲೆ ಶಿಗ್ಗಾಂವ್ಯಾಗ ಒನ್ ಡೇ ಸೀರೀಸ್ ಮುಗೀತು, ಅಲ್ಲೇ ಗೆದ್ರಿ. ಆಮೇಲೆ ಡಿ ಸಿ ಸಿ ಬ್ಯಾಂಕ್ನ್ಯಾಗ ಟ್ವೆಂಟಿ ಟ್ವೆಂಟಿ ಮ್ಯಾಚ್ನು ಗೆದ್ರಿ. ಇನ್ನ ವರ್ಲ್ಡ್ ಕಪ್ ಯಾವಾಗ ಅಂತ?
ಇವೆಲ್ಲ ಸರ್ಟಿಫಿಕೇಟ್ ಹಚ್ಬೇಕಲ್ಲ ಅವಕ್ಕ. ಈಗ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡತ್ತೀವಿ. ಈಗ ನೌಕರಿ ಹತ್ಬೇಕಾರ ಎಲ್ಲೆಲ್ಲಿ ಸರ್ವಿಸ್ ಮಾಡಿರಿ ಕೇಳ್ತಾರಲ್ಲ, ಏನೇನ್ ಮಾಡಿರಿ ಅಂತ ಅಂತ ಇವೆಲ್ಲ.
Sir K R N sir ಈಗ
qualification certificate ಒಂದೊಂದು ಒಂದೊಂದು ಕಲೆಕ್ಟ್ ಮಾಡ್ತೀವಿ. ಯಾವಾಗ ಬಂದಾಗ ಹಚ್ಚದಾಗ ಹಚ್ತೇವೆ ಅಂತ.
ಈ ವರ್ಲ್ಡ್ ಕಪ್ ಯಾವಾಗ ಅನ್ನೋದು ಎಲ್ಲ ಅಭಿಮಾನಿಗಳು ಕಾತುರ ಐತ್ರಿ ಈಗ ಯಾವಾಗ ಫಿಕ್ಸ್
ವರ್ಲ್ಡ್ ಕಪ್ ಇನ್ನೂ ಇಪ್ಪತ್ತೆಂಟರಾಗ ಬರ್ಬೋದು.
ನಾವು ಕೇಳ್ಪಟ್ಟಿದ್ದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳಿ, ಸಿದ್ದರಾಮಯ್ಯ ಎರಡೂವರೆ ವರ್ಷ ಇರ್ಬೇಕು, ಇನ್ನೊಬ್ಬರು ಎರಡು ವರ್ಷ ಇರ್ಬೇಕು. ಆ ಸಮಯದಲ್ಲಿ ನಿಮ್ಮ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಏನಾದ್ರು ತಮ್ಮ ಶಾಸಕರು ತಮ್ಮ ಬೆಂಬಲ ನಿಂತ್ರೆ ನೀವು ರೆಡಿ ಇದ್ದೀರಾ ಅಂತ ಹೇಳಿ.
ಆ ವಿಷಯ ಚರ್ಚೆನ ಬಂದಿಲ್ಲ, ಆ ವಿಷಯ ಎಲ್ಲೂ ಚರ್ಚೆನ ಆಗಿಲ್ಲ. ಹಿಂಗಾಗಿ ಆ ಚರ್ಚೆ ಮಾಡುವಂತ ಪ್ರಶ್ನೆ ಬರೋದು.
ಸರ್, ಈಗ ಸಚಿವ ಸ್ಥಾನ ಹೆಚ್ಚುವರಿಯಾಗಿ ಕೊಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಈಗ ಮತ್ತೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆಸಿಫ್ ಸೇಠ್ ಆಸಿಫ್ ಸೇಠ್ ಅವರು ಕೂಡ ತಮ್ಮ ಗಮನಕ್ಕೆ ತಗೊಂಬಂದು ತಮ್ಮ ಮೂಲಕ
ಎಲ್ಲಾರು ಬಹಳ ಡಿಮಾಂಡ್, ನಾವು ಮಂತ್ರಿ ಯಾವಾಗ ಡಿಮಾಂಡ್ ಇದ್ದಾರೆ. ಅದು ಮಾಡುವಾಗ ಹೈಕಮಾಂಡ್ ಅವ್ರು ಮಾಡ್ಬೇಕಲ್ಲ, ಅವ್ರು ಯಾವಾಗ ನಿಗದಿ ಮಾಡ್ತಾರ, ಯಾರಿಗೆ ಮಾಡ್ತಾರ ಅನ್ನೋದು ಅವ್ರು ಬಿಟ್ಟಿದ್ದು. ಆಲ್ಮೋಸ್ಟ್ ಎಲ್ಲಾರು ನಾವು ಆಗ್ಬೇಕಂತ ಬಹಳಷ್ಟು ಜನ ಆಸೆ ವ್ಯಕ್ತ ಮಾಡಿದ್ದಾರೆ.
ಬೆಳಗಾವಿ ಜಿಲ್ಲೆ ಸರ್, ಆಸಿಫ್ ಸೇಠ್ ಅವ್ರು ಏನಾದ್ರು ತಮ್ಮ ಈಗ ತಮ್ಮ ಗಮನಕ್ಕೆ ತಂದಿದ್ದಾರೆ ಸರ್? ಅವ್ರು ಮಾಧ್ಯಮದವ್ರು ಹೇಳಿದ್ರು ಸರ್.
ಎಲ್ಲ ಎಲ್ಲ ಎಲ್ಲಾರು ಹೇಳ ಬಹಳಷ್ಟು ಜನ ಹೇಳ್ಯಾರ, ವ್ಯಕ್ತ ಮಾಡ್ಯಾರ. ಅಂತಿಮವಾಗಿ ಡಿಸಿಷನ್ ಆಗ್ಬೇಕಲ್ಲ, ಮೊದಲು ಮಾಡೋದು ಡೇಟ್ ಫಿಕ್ಸ್ ಆಗ್ಬೇಕು. ಡೇಟ್ ಫಿಕ್ಸ್ ಆದ್ಮ್ಯಾಗ ಯಾರೇ ಮಾಡ್ಬೇಕು ಸ್ಟಾರ್ಟ್ ಆಗ್ಬೇಕು.
ಅಧಿವೇಶನ ಮೊದಲ ಅಥವಾ ಆಫ್ಟರ್
ಸರಿ, ಆಕಾಂಕ್ಷಿಗಳ ಸಂಖ್ಯೆ ನೋಡಿ ಅದನ್ನ ಮುಂದಾಕಿದ್ರು ಅಂತ.
ಏನಿದ್ರು ಅಧಿವೇಶನ ನಂತರ ಈಗೇನ್ ಮಾಡೋದು?
ಅಲ್ಲ, ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಅಲ್ಲ ಸರ್, ಹಿಂದೆ ಐದು ವರ್ಷ ಇದ್ದಾಗ ನೀವು ಒಬ್ಬರೇ ಮಿನಿಸ್ಟರ್ ಇದ್ರಿ ಸರ್.
ಆಗುತ್ತೆ ಸರ್, ರೀಸನಬಲ್ ಆಗುತ್ತೆ ಆಗುತ್ತಾ ಸರ್?
ಈ ಒಂದ್ಲು ಎರಡು ಕೊಟ್ಟರೆ ಇನ್ನೊಂದು ಕೊಡ್ತಾರೆ ಅಂತ ಏನಾದ್ರು ಹೇಳಿದಾರ ಬಿಡ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಏನಾದ್ರೂ ಆ ಅಧಿವೇಶನ ನಂತರ ಆಗ್ಬೋದು.
ರೀಸನಬಲ್ ಆಗ್ಬೋದ?
ಆಸಿಫ್ ಸೇಠ್
ಆಗ್ಬೋದು.
ಸರ್, ಆಸಿಫ್ ಸೇಠ್ ಅವರು ಹೇಳ್ತಾರೆ, ಅಂದ್ರೆ ಬೆಳಗಾವಿ ಜಿಲ್ಲೆಗೆ ಒಟ್- ಆ, ಅಲ್ಪಸಂಖ್ಯಾತರಿಗೆ ಕೋಟಾದಲ್ಲಿ ಯಾರಿಗೂ ಕೊಟ್ಟಿಲ್ಲ, ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರು
ಅದೇ ಬೆಂಗಳೂರು ಗುಲ್ಬರ್ಗ ಬಿಟ್ರೆ, ಬೀದರ್ ಬಿಟ್ರೆ ನಮ್ಮ ಎಷ್ಟು ದೂರ ಯಾರು ಇಲ್ಲ. ನನಗೆ ಕೂಡ ಅವ್ರು ಕೇಳಿದ್ದಾರೆ, ಏನ್
ಉತ್ತರ ಕನ್ನಡದಲ್ಲಿ ಯಾರು ಇಲ್ಲ ಅಂತ ಹೇಳ್ತಾರೆ ಸರ್.
ಎಷ್ಟು ಆರ್ನೂರು ಕಿಲೋಮೀಟರ್ ಮಧ್ಯೆ ಯಾರು ಇಲ್ಲ ನೋಡು ಸೆಂಟರ್ನಾಗ, ನಮಗೆ ಕೊಡೋದು ಕೇಳಿದ್ದಾರೆ.
ಅವ್ರು ಇವರು ಎಂಡಸ್ಗೇರಿ ಮತ್ತು ಜಬ್ಬಾರ್ ಖಾನ್.
ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಚರ್ಚೆಯೂ ನಡೆದಿದೆ. ಇನ್ನೂ ಸಹ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಶೀಘ್ರದಲ್ಲೇ ಬೆಳಗಾವಿ ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗತ್ತೆ. ನಿಷ್ಠಾವಂತ ಕಾರ್ಯಕರ್ತರಿಗೆ ಮಣೆ ಹಾಕಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.